ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಷಟ್ತಿಲ ಏಕಾದಶಿಯ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಈ ಷಟ್ತಿಲ ಏಕಾದಶಿಯನ್ನು ನಾವು ವಿಷ್ಣುವಿನ ಪೂಜೆಗೆ ತುಂಬ ಪ್ರಾಮುಖ್ಯತೆ ಕೊಡ್ತೇವೆ. ತಿಂಗಳಿಗೊಮ್ಮೆ ಬರುವಂಥ ಏಕಾದಶಿಯಲ್ಲಿ ನಾವು ಪ್ರತಿ ಏಕಾದಶಿಯಲ್ಲೂ ಕೂಡ ವಿಷ್ಣುವಿನ ಪೂಜೆಗೇನೆ ಪ್ರಾಮುಖ್ಯತೆ ಕೊಡ್ತೇವೆ. ಅದರಲ್ಲಿ ವಿಶೇಷ ಏನಪ್ಪಾ ಅಂತಂದರೆ, ಇವತ್ತಿನ ದಿವಸ ನಾವು ಎಳ್ಳಿನ ಬಳಕೆ ಹೆಚ್ಚಾಗಿ ಮಾಡ್ತೇವೆ. ಎಳ್ಳಿನ ದಾನವನ್ನು ಮಾಡುವುದು ತುಂಬ ಶುಭ ಅಂತೇಳಿ ನಾವು ಪರಿಗಣನೆ ಮಾಡಲಾಗುತ್ತದೆ. ಈ ಷಟ್ತಿಲ ಏಕಾದಶಿ ನಮಗೆ ಎಂದು ಪ್ರಾರಂಭ ಅನ್ನೋದಾದರೆ, ಮಾಘ ಮಾಸ ಕೃಷ್ಣ ಪಕ್ಷ ಏಕಾದಶಿ ತಿಥಿಯು ಇಪ್ಪತ್ತ ನಾಲ್ಕನೆಯ ತಾರೀಕು ಜನವರಿ ಶುಕ್ರವಾರದ ದಿವಸ ಸಂಜೆ ಏಳು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಪ್ರಾರಂಭವಾದರೆ, ಇಪ್ಪತ್ತೈದನೆಯ ತಾರೀಕು ಶನಿವಾರ ರಾತ್ರಿ ಎಂಟು ಗಂಟೆ ಮೂವತ್ತ ಮೂರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರೋದು ಕೂಡ ಇಪ್ಪತ್ತೈದನೇ ತಾರೀಕು ಶನಿವಾರ ದಿವಸವೇ ಆಚರಣೆ ಮಾಡಬೇಕಾಗುತ್ತದೆ. ನೋಡಿ, ಶನಿವಾರ ದಿವಸ ನಮಗೆ ಒಂದು ವೆಂಕಟೇಶ್ವರ ಸ್ವಾಮಿ ವಾರವೂ ಕೂಡ ಹೌದು, ಅದರ ಜೊತೆಲಿ ಏಕಾದಶಿಯೂ ಕೂಡ ಇರೋದ್ರಿಂದ ತುಂಬ ವಿಶೇಷವಾಗಿ ಬಂದಿರುವಂಥ ದಿನ ಅಂತಲೇ ನಾವು ಪರಿಗಣಿಸಲಾಗುತ್ತದೆ. ಹಾಗೆಯೇ ಏಕಾದಶಿಯ ದಿವಸ ನಾವು ವಿಶೇಷವಾಗಿ ಅವತ್ತಿನ ದಿವಸ ನಾವು ಎಳ್ಳೆಣ್ಣೆಯನ್ನು ಹಚ್ಚಿಕೊಂಡು ಸ್ನಾನ ಮಾಡುವುದು ತುಂಬಾ ಒಳ್ಳೆಯದು. ಏಕಾದಶಿನ ಉಪವಾಸ ಇದ್ದು ಯಾರೆಲ್ಲ ಆಚರಣೆ ಮಾಡ್ತಾರೋ ಅವರ ಜೀವನದಲ್ಲಿ ಎಲ್ಲ ದುಃಖಗಳನ್ನು ಕೂಡ ತೆಗೆದು ಹಾಕಬಹುದು, ಜೊತೆಗೆ ಮೋಕ್ಷವನ್ನು ಸಹ ಪಡೆಯಬಹುದು ಅಂತಲೂ ಕೂಡ ಹೇಳಲಾಗುತ್ತದೆ. ಉಪವಾಸ ಮಾಡುವುದು ತುಂಬಾನೇ ಒಳ್ಳೆಯದು. ಅಂದರೆ ಯಾರೆಲ್ಲ ಒಂದು ಆರೋಗ್ಯವಾಗಿರ್ತೀರೋ ಅವರು ಸಂಪೂರ್ಣವಾಗಿ ಅವತ್ತಿನ ದಿವಸ ಉಪವಾಸ ಇದ್ದು ಏಕಾದಶಿನ ಆಚರಣೆ ಮಾಡುವುದು ತುಂಬಾನೇ ಒಳ್ಳೆಯದು. ಏ ಷಟ್ತಿಲ ಏಕಾದಶಿಯಲ್ಲಿ ಈಗಾಗಲೇ ಹೇಳಿದಾಗೆ ಎಳ್ಳಿನ ಬಳಕೆ ನಮಗೆ ಹೆಚ್ಚಾಗಿ ನಾವು ಬಳಕೆ ಮಾಡುವುದು ತುಂಬಾನೇ ಒಳ್ಳೆಯದು. ಆಮೇಲೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದರೆ, ಈಗಾಗಲೇ ನಿಮಗೆ ಸಮಯವನ್ನು ಹೇಳಿದ್ದೇನೆ. ಷಟ್ತಿಲ ಏಕಾದಶಿ ದಿವಸ ನೀವು ಬೆಳಗ್ಗೆ ಬೇಗನೆ ಎದ್ದು ಎಳ್ಳೆಣ್ಣೆಯನ್ನು ಹಚ್ಚಿಕೊಂಡು ಸ್ನಾ ಒಂದು ತಲೆಗೆ ಸ್ನಾನ ಮಾಡಿಕೊಳ್ಳುವಂಥದ್ದು. ನಂತರದಲ್ಲಿ ನೀವು ವಿಷ್ಣುವಿನ ಮುಂದೆ ಅಂದರೆ ದೇವರ ಮುಂದೆ ನಿಂತ್ಕೊಂಡು ನೀವು ಒಂದು ಪ್ರತಿಜ್ಞೆ ಮಾಡ್ಕೋಬೇಕು, ಒಂದು ಸಂಕಲ್ಪ ಮಾಡ್ಕೋಬೇಕು. ಇವತ್ತಿನ ದಿವಸ ಏಕಾದಶಿ ಇರೋದ್ರಿಂದ ಸಂಪೂರ್ಣವಾಗಿ ನಾವು ಉಪವಾಸ ಇದ್ದು ನಾವು ಆಚರಣೆ ಮಾಡ್ತೇವೆ ಅಂತೇಳಿ. ಏಕಾದಶಿ ಆಗಿರೋದ್ರಿಂದ ನಾವು ಯಾವುದೇ ಒಂದು ಪ್ರಸಾದವನ್ನು ಸಹ ಮಾಡೋದಿಲ್ಲ. ಜಸ್ಟ್ ನಾವು ಒಂದು ಹಣ್ಣು ಹೂವು ಹಣ್ಣುಗಳನ್ನು ಅಷ್ಟೇ ಇಟ್ಟು ನಾವು ಪೂಜೆಯನ್ನು ಮುಕ್ತಾಯ ಮಾಡ್ಕೋಬೇಕಾಗುತ್ತದೆ. ಇನ್ನು ಹಳದಿ ಹೂವುಗಳನ್ನು ಹೆಚ್ಚಾಗಿ ಬಳಸುವುದು ತುಂಬಾ ಒಳ್ಳೆಯದು. ಅಂತಿಮವಾಗಿ ಅಂದರೆ ನಾವು ಏಕಾದಶಿಯ ರಾತ್ರಿಯ ಸಮಯದಲ್ಲಿ ಒಂದು ಮಂಗಳಾರತಿಯನ್ನು ಮಾಡಿಕೊಂಡು ಪೂಜೆಯನ್ನು ಮುಕ್ತಾಯ ಮಾಡಿಕೊಳ್ಳುವುದು ಒಳ್ಳೆಯದು. ಅಂದರೆ ಅವತ್ತಿನ ದಿವಸ ನಾವು ಸಂಪೂರ್ಣವಾಗಿ ಪೂರ್ತಿ ದಿವಸವೂ ನಾವು ಓಂ ವಿಷ್ಣುವೇ ನಮಃ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಹೇಳ್ಕೊಳ್ಳೋದು, ಅಥವಾ ಓಂ ಅಂ ವಿಷ್ಣುವೇ ನಮಃ ಅಂತ ಹೇಳಿಕೊಳ್ಳುವಂಥದ್ದು. ಹೀಗೆ ನೀವು ವಿಷ್ಣುವಿನ ಧ್ಯಾನ ಮಾಡಿಕೊಂಡು ಸಂಪೂರ್ಣವಾಗಿ ಅವತ್ತಿನ ದಿವಸ ನಾವು ಒಂದು ವಿಷ್ಣುವಿನ ಪೂಜೆಯನ್ನು ಮಾಡಿಕೊಂಡು, ಹಾಗೆ ದೇವಸ್ಥಾನಕ್ಕೂ ಹೋಗಿ ತುಳಸಿ ಮಾಲೆಯನ್ನು ಅರ್ಪಣೆ ಮಾಡುವಂಥದ್ದು. ಆಮೇಲೆ ಅಲ್ಲಿ ಹೋಗಿ ನೀವು ದೇವಸ್ಥಾನದಲ್ಲಿ ಒಂದು ವಿಶೇಷವಾಗಿ ನೀವು ಅಲ್ಲಿ ವಿಷ್ಣು ಸಹಸ್ರನಾಮವನ್ನು ಹೇಳಿಕೊಳ್ಳುವಂಥದ್ದಾಗಿರ್ಬೋದು ಅಥವಾ ಮನೆಯಲ್ಲೇ ಹೇಳಿಕೊಳ್ಳುವಂಥದ್ದಾಗಿರ್ಬೋದು. ಇವೆಲ್ಲವನ್ನು ನಾವು ಮಾಡಿದಾಗ ನಮ್ಮ ಜೀವನದಲ್ಲಿ ನಾವು ಬದಲಾವಣೆಗಳನ್ನು ಕಾಣ್ತಾ ಹೋಗ್ತೇವೆ. ಅಂದರೆ ಆ ಮಂತ್ರಗಳನ್ನು ನಾವು ಮನಸ್ಸಿನಲ್ಲಿ ಪಠಿಸೋದ್ರಿಂದ ಉತ್ತಮ ಫಲಿತಾಂಶಗಳು ಮನಸ್ಸಿನ ಶಾಂತಿ ಮತ್ತು ದುಃಖವನ್ನು ಕೂಡ ತೊಡೆದು ಹಾಕುತ್ತದೆ.
ಹಾಗೆಯೇ ಈ ಷಟ್ತಿಲ ಏಕಾದಶಿಯಲ್ಲಿ ನಮಗೆ ನಾವು ಪಾರಣ ಸಮಯ ಅಂತ ಬಂದಾಗ, ಅಂದರೆ ಈಗ ನಾವು ಇಪ್ಪತ್ತ ನಾಲ್ಕನೆಯ ತಾರೀಕು ಶುಕ್ರವಾರ ಸಂಜೆಯಿಂದಲೇ ನಾವು ದಶಮಿ ದಿವಸದಿಂದಲೇ ನಾವು ಉಪವಾಸವನ್ನು ಆಚರಣೆ ಪ್ರಾರಂಭ ಮಾಡ್ತೇವೆ. ಅಂದರೆ ಅವತ್ತಿನ ದಿವಸ ರಾತ್ರಿ ಒಂದು ಸರಳವಾಗಿ ಒಂದು ಉಪಹಾರವನ್ನು ತೆಗೆದುಕೊಂಡಿರ್ತೇವೆ. ಆದರೆ ಇಪ್ಪತ್ತ ಐದನೇ ತಾರೀಕು ಶನಿವಾರ ಸಂಪೂರ್ಣವಾಗಿ ಉಪವಾಸ ಇದ್ದು ಇಪ್ಪತ್ತಾರನೆಯ ತಾರೀಕು ದ್ವಾದಶಿ ದಿವಸ ನಾವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಆದರೆ ಉಪವಾಸ ಬಿಡುವುದಕ್ಕಿಂತ ಮುಂಚೆ ನಾವು ಮೊದಲು ನಾವು ದೇವರ ಮುಂದೆ ಒಂದು ಪೂಜೆಯನ್ನು ಮಾಡಿಕೊಂಡು, ಅಂದರೆ ನಾವೇನು ಸಂಕಲ್ಪ ಮಾಡಿರ್ತೀವೋ ಅದನ್ನು ಮತ್ತೊಮ್ಮೆ ನಾವು ನೆನೆದು ಪೂಜೆಯನ್ನು ಮಾಡಿಕೊಂಡು ಮುಕ್ತಾಯ ಮಾಡಬೇಕಾಗುತ್ತದೆ. ಪೂಜೆಯ ಸಮಯ ಆರು ಗಂಟೆ ನಲವತ್ತಾರು ನಿಮಿಷದಿಂದ ಒಂಬತ್ತು ಗಂಟೆ ಐದು ನಿಮಿಷ ತನಕ ಸಮಯವಿರುತ್ತದೆ. ಅಂದರೆ ಭಾನುವಾರದ ದಿವಸ ಇಪ್ಪತ್ತಾರನೆಯ ತಾರೀಕು ಆರು ಗಂಟೆ ನಲವತ್ತಾರು ನಿಮಿಷದಿಂದ ಒಂಬತ್ತು ಗಂಟೆ ಐದು ನಿಮಿಷ ತನಕ ಸಮಯವಿರುತ್ತದೆ. ಒಂದು ಪ್ರಸಾದವನ್ನು ನೈವೇದ್ಯ ಮಾಡಿ ಆಮೇಲೆ ನೀವು ಪೂಜೆಯನ್ನು ಮಾಡಿಕೊಂಡು ಮಂಗಳಾರತಿಯನ್ನು ಮಾಡಿ ನಂತರದಲ್ಲಿ ನೀವು ಪಾರಣ ಮಾಡುವುದು, ಅಂದರೆ ಉಪವಾಸವನ್ನು ಬಿಡುವುದು ಆಗಿರುತ್ತದೆ. ಅಲ್ಲಿಗೆ ನಮಗೆ ಏಕಾದಶಿಯು ಮುಕ್ತಾಯವಾಗುತ್ತದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿವಸ ನಾನು ನಿಮಗೆ ಷಟ್ತಿಲ ಏಕಾದಶಿಯ ಬಗ್ಗೆ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಷಟ್ತಿಲ ಅಂತ ಅಂದರೆ ನಾವು ಎಳ್ಳನ್ನು ಹೆಚ್ಚಿನ ಬ ಮಟ್ಟದಲ್ಲಿ ಬಳಕೆ ಮಾಡುವಂಥದ್ದು, ಎಳ್ಳನ್ನು ದಾನ ಮಾಡುವಂಥ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.